ಹಾಯ್ ಎಲ್ಲರಿಗೂ ನಮಸ್ಕಾರ. Seema Kannada vlogs YouTube ಚಾನಲ್ಗೆ ಸ್ವಾಗತ. seethafala ಎಲ್ಲರಿಗೂ ಚಿರಪರಿಚಿತ ಹಣ್ಣು. ಇದು ತಿನ್ನಲಿಕ್ಕೆ ರುಚಿ ಮಾತ್ರ ಅಲ್ಲ, ಹಲವಾರು ಕಾಯಿಲೆಗಳಿಗೆ ಇದು ಒಂದು ಔಷಧಿ ಎಂದು ತುಂಬ ಜನರಿಗೆ ತಿಳಿದಿಲ್ಲ. ಯಾಕಂದರೆ ಸೀತಾಫಲದಲ್ಲಿ vitamin C, carotene, thiamine, niacin ಈ ರೀತಿಯಾದ ಎಷ್ಟೋ ಪ್ರಮುಖ ವಿಟಮಿನ್ಸ್ ಇದೆ. ಹಾಗೆ ಸೀತಾಫಲದಲ್ಲಿ ಫೈಬರ್ ಕೂಡ ತುಂಬ ಹೆಚ್ಚಾಗಿ ಇರುತ್ತೆ. ಈ ಹಣ್ಣಿನಲ್ಲಿ ಹಣ್ಣಿಗಿಂತ ಬೀಜಗಳು ತುಂಬ ಭಾರವಾಗಿರುತ್ತದೆ. ಇದು ಬರೀ ಬೀಜ ಅಲ್ವಾ ಎಂದು ತೆಗೆದು ಹಾಕಬೇಡಿ. ಈ ಬೀಜಗಳು ಕೂಡ ದೊಡ್ಡ ಔಷಧಿಯಾಗಿ ಕೆಲಸ ಮಾಡುತ್ತದೆ. ಅಷ್ಟೇ ಅಲ್ಲದೆ ಬರೀ ಬೀಜಗಳು ಮಾತ್ರವಲ್ಲ, ಈ ಗಿಡದ ಎಲೆಗಳು, ಬೇರು, ಕೊಂಬೆಗಳು ಎಷ್ಟೋ ವಿಧವಾದಂತಹ ವ್ಯಾಧಿಗಳನ್ನು ನಿವಾರಿಸೋಕೆ ಔಷಧಿಗಳಲ್ಲಿ ಇದನ್ನು ಹೆಚ್ಚಾಗಿ ಉಪಯೋಗಿಸುತ್ತಾರೆ. ಇವತ್ತು ನಾವು ಈ ವಿಡಿಯೋದಲ್ಲಿ ಸೀತಾಫಲದ ಗಿಡಗಳಲ್ಲಿ ಅಡಗಿರುವಂತಹ ಅದ್ಭುತವಾದ ಗುಣಗಳ ಬಗ್ಗೆ ತಿಳಿಯೋಣ. ಈ seethafala ಮುಖ್ಯವಾಗಿ ನಮ್ಮ ಶರೀರದ ಉಷ್ಣತೆಯನ್ನು ಕಡಿಮೆ ಮಾಡುತ್ತೆ. ಹಾಗಾಗಿ ಯಾರಿಗೆ ಉಷ್ಣತೆ ಹೆಚ್ಚಾಗಿರುತ್ತೆ ಅವರು ಈ ಹಣ್ಣನ್ನು ತಿಂದರೆ ತುಂಬ ಉಪಯುಕ್ತ. ಹಾಗೆ ಈ ಹಣ್ಣಿನಲ್ಲಿ ನಮ್ಮ ಶರೀರಕ್ಕೆ ಬೇಕಾಗಿರುವಷ್ಟು ಪ್ರೋಟೀನನ್ನು ಒದಗಿಸುತ್ತೆ. ಇದರಲ್ಲಿ ಇರುವಂತಹ ಮ್ಯಾಗ್ನೀಷಿಯಂ ನಮ್ಮ ಶರೀರದಲ್ಲಿ ಇರುವಂತಹ ಖಂಡಗಳಿಗೆ ವಿಶ್ರಾಂತಿಯನ್ನು ಕೊಡುತ್ತೆ. ಹಾಗೆ ನಮ್ಮ ಹೃದಯವನ್ನು ಸಹ ಆರೋಗ್ಯವಾಗಿ ಕಾಪಾಡುತ್ತೆ. ಹಾಗೆ ಮೂಳೆಗಳನ್ನು ದೃಢವಾಗಿ ಮಾಡುವಂತಹ ಕ್ಯಾಲ್ಶಿಯಂ ಈ ಹಣ್ಣಿನಲ್ಲಿ ಹೆಚ್ಚಾಗಿ ಇರುತ್ತೆ. ಹಾಗೆ ಫೈಬರ್ ಕೂಡ ಜಾಸ್ತಿಯಾಗಿ ಇರುವುದರಿಂದ ಮಲಬದ್ಧತೆಯಿಂದ ಬಾಧೆ ಪಡುವವರಿಗೆ ಇದು ಒಳ್ಳೆಯ ಔಷಧಿ. ಹಾಗೆ ಖಂಡಗಳು ಬಲಹೀನ ಇರುವವರು ಕೂಡ ಈ ಹಣ್ಣನ್ನು ನೀವು ಬೆಳಗ್ಗೆ ಬ್ರೇಕ್ಫಾಸ್ಟ್ ಜೊತೆಗೆ ತಗೊಂಡ್ರೆ ತುಂಬಾ ಉಪಯುಕ್ತ. ಇನ್ನು ಮಹಿಳೆಯರಿಗೆ ಆದರೆ ಈ seethafala ದೇವರು ಕೊಟ್ಟವರೆಂದೇ ಹೇಳಬಹುದು. ಯಾಕೆಂದರೆ ಪಿ ಸಿ ಒ ಡಿ ಇರುವಂತಹ ಮಹಿಳೆಯರಿಗೆ ಐರನ್ ತುಂಬ ಅವಶ್ಯ. ಅದಕ್ಕೆ ಈ ಹಣ್ಣಿನಲ್ಲಿ ಐರನ್ ಕೂಡ ಜಾಸ್ತಿಯಾಗೇ ಇರುತ್ತೆ. ಅದಕ್ಕಾಗಿ ಸೀಸನ್ ಬಂದ ಕೂಡಲೇ ಈ ಹಣ್ಣನ್ನು ತಪ್ಪದೇ ಚೆನ್ನಾಗಿ ತಿನ್ನೋಕ್ಕೆ ಟ್ರೈ ಮಾಡಿ. ಇದರಿಂದ ಅನಿಮಿಯ ಸಮಸ್ಯೆಯಿಂದ ಕೂಡ ಹೋಗಲಾಡಿಸಬಹುದು. ಹಾಗೆ ಸಂತಾನ ಇಲ್ಲದವರು ಕೂಡ ಈ ಹಣ್ಣನ್ನು ತಿನ್ನುವುದರಿಂದ ತುಂಬ ಒಳ್ಳೆಯದು. ಯಾಕಂದರೆ ಇದು ನಿಮ್ಮ ಹಾರ್ಮೋನ್ಸನ್ನು ಬ್ಯಾಲೆನ್ಸ್ ಮಾಡಿ ಇನ್ಫರ್ಟಿಲಿಟಿ ಪ್ರಾಬ್ಲಮ್ಸನ್ನು ಕೂಡ ದೂರ ಮಾಡುತ್ತದೆ. ನೀವು ಒಂದು ವೇಳೆ ಡಿಪ್ರೆಷನ್ನಲ್ಲಿ ಇದ್ದರೂ, ತುಂಬ ಸುಸ್ತಾಗಿದ್ದರೂ ಈ ಹಣ್ಣು ತಿಂದರೆ ತಕ್ಷಣ ನಿಮ್ಮ ಮೂಡ್ ಬದಲಾಗುತ್ತದೆ ಎಂದು ಎಷ್ಟೋ ವಿಧವಾದ ರಿಸರ್ಚ್ನಲ್ಲಿ ಕೂಡ ರುಜುವಾಗಿದೆ. ಕೇವಲ ಇದರ ಹಣ್ಣು ಮಾತ್ರವಲ್ಲ, ಇದರ ಎಲೆಗಳು ಕೂಡ ಯಾವ ರೀತಿಯಾಗಿ ಉಪಯೋಗಕ್ಕೆ ಬರುತ್ತದೆ ನಮ್ಮ ಆರೋಗ್ಯಕ್ಕೆ ಎಂದು ಈಗ ನೋಡೋಣ. ಮುಖ್ಯವಾಗಿ ಈ ಎಲೆಯಲ್ಲಿ ಹೈಡ್ರೋಥೆನಿಕ್ ಆ್ಯಸಿಡ್ ಅನ್ನೋದು ಜಾಸ್ತಿಯಾಗಿ ಇರುತ್ತೆ. ಇದು ಚರ್ಮ ಸಂಬಂಧಿತ ಸಮಸ್ಯೆಗಳನ್ನು ತುಂಬ ಬೇಗನೆ ನಿವಾರಿಸುತ್ತೆ. ನೀವು ಒಂದು ವೇಳೆ ಚರ್ಮ ಸಂಬಂಧಿತ ಸಮಸ್ಯೆಗಳು ಅಂದರೆ ಕಜ್ಜಿ, ತಾಮರ, ತುರಿಕೆ ಈ ರೀತಿಯಾದಂತಹ ಸಮಸ್ಯೆಗಳಿಂದ ಬಾಧೆ ಪಡುತ್ತಾ ಇದ್ದರೆ ಈ ಗಿಡದ ಎಲೆಗಳನ್ನು ಪೇಸ್ಟಾಗಿ ತಯಾರಿಸಿಕೊಂಡು ಅದಕ್ಕೆ ಸ್ವಲ್ಪ ಅರಿಶಿಣವನ್ನು ಬೆರೆಸಿ ನಿಮಗೆ ವಾಸಿಯಾಗದ ಗಾಯಗಳ ಮೇಲೆ ಈ ಪೇಸ್ಟನ್ನು ಹಚ್ಚಿದರೆ ಸಾಕು, ವಾಸಿಯಾಗುತ್ತದೆ. ಹಾಗೆ ಇತ್ತೀಚಿನ ದಿನಗಳಲ್ಲಿ ತುಂಬ ತೊಂದರೆ ಕೊಡುವ ಸಮಸ್ಯೆ ಒಂದು ಬೇಡವಾದ ಕೂದಲಿನ ತೊಂದರೆ. ಅಂದರೆ ಮುಖದ ಮೇಲೆ, ತುಟಿಯ ಮೇಲ್ಭಾಗದಲ್ಲಿ, ಕೈಗಳ ಮೇಲೆ, ಕಾಲುಗಳ ಮೇಲೆ ಕೂದಲು ಹೆಚ್ಚಾಗಿ ಬೆಳೆಯುವುದು. ಈ ರೀತಿಯಾದ ಅನ್ವಾಂಟೆಡ್ ಏರನ್ನು ತೆಗೆದುಹಾಕಲು ಸೀತಾಫಲದ ಎಲೆಗಳು ಶಾಶ್ವತ ಪರಿಹಾರ ನೀಡುತ್ತೆ. ಇದಕ್ಕಾಗಿ ನೀವು ಏನು ಮಾಡಬೇಕು ಎಂದರೆ ಸೀತಾಫಲದ ಎಲೆಗಳನ್ನು ನುಣ್ಣಗೆ ರುಬ್ಬಿ ಪೇಸ್ಟ್ ಮಾಡಿಕೊಂಡು ಈ ಪೇಸ್ಟನ್ನು ಬೇಡವಾದ ಕೂದಲು ಎಲ್ಲಿ ಹೆಚ್ಚಾಗಿ ಇದೆಯೋ ಆ ಜಾಗದಲ್ಲಿ ಅಪ್ಲೈ ಮಾಡಿ. ಅನಂತರ ಮೂವತ್ತು ನಿಮಿಷ ಒಳಗ ಒಣಗಲು ಬಿಟ್ಟು ನಂತರ ತಣ್ಣೀರಿನಿಂದ ನಿಮ್ಮ ಮುಖವನ್ನು ತೊಳೆದುಕೊಂಡ್ರೆ ಸಾಕು. ಈ ರೀತಿಯಾಗಿ ವಾರದಲ್ಲಿ ಎರಡು ಮೂರು ಸಲ ಮಾಡ್ತಾ ಬನ್ನಿ. ನಿಮಗೆ ಬೇಡವಾದ ಕೂದಲು ಬೆಳವಣಿಗೆ ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ಈ ಸೀತಾಫಲದ ಎಲೆಗಳು ನಿಮ್ಮ ಡಯಾಬಿಟಿಸನ್ನು ಕಡಿಮೆ ಮಾಡಲು ಕೂಡ ತುಂಬ ಸಹಾಯ ಮಾಡುತ್ತದೆ. ಹಾಗೆ ಶರೀರದಲ್ಲಿ ಹೆಚ್ಚಾದಂತಹ ತೂಕ ಕಡಿಮೆ ಮಾಡುತ್ತೆ. ಇದಕ್ಕಾಗಿ ನೀವು ಈ ಸೀತಾಫಲದ ಎಲೆಗಳನ್ನು ಕಷಾಯದ ರೀತಿಯಾಗಿ ತಯಾರಿಸಿಕೊಂಡು ಕುಡಿಯಬೇಕು. ಹಾಗೆ ಈ ಗಿಡದ ಕೊಂಬೆಗಳನ್ನು ಕತ್ತರಿಸಿ ಅದನ್ನು ಕಷಾಯದ ರೀತಿಯಾಗಿ ಕುದಿಸಿ ಕುಡಿಯೋದರಿಂದ ಡಯೇರಿಯಾ ಸಮಸ್ಯೆಯಿಂದ ಕೂಡ ಹೊರಬರಬಹುದು. ಇದರ ಎಲೆಯ ಕಷಾಯವನ್ನು ಕುಡಿತಾ ಬಂದರೆ ಈ ಕಾಲದಲ್ಲಿ ಬರುವಂತಹ ಜ್ವರವೂ ಕೂಡ ಕಡಿಮೆ ಆಗುತ್ತದೆ. ಹಾಗೆ ಇದರ ಎಲೆಗಳನ್ನು ಜಜ್ಜಿ ಬೋರಿಕ್ ಪೌಡರನ್ನು ಬೆರೆಸಿ ಕುರ್ಚಿ ಮತ್ತು ಮಂಚಗಳ ಅಡಿಯಲ್ಲಿ ಇಟ್ಟರೆ ಮನೆಯಲ್ಲಿ ಸೊಳ್ಳೆಗಳು ಮತ್ತು ಜಿರಳೆಗಳ ಕಾಟ ಇರುವುದಿಲ್ಲ. ಹಾಗೆ ಸೀತಾಫಲದ ಹಣ್ಣಿನ ಬೀಜಗಳನ್ನು ಒಣಗಿಸಿಕೊಂಡು ಅದರ ಪುಡಿಯನ್ನು ನಿಮ್ಮ ತಲೆಗೆ ಹಚ್ಚುತ್ತಾ ಬಂದರೆ ಹೇನುಗಳ ಸಮಸ್ಯೆ ಕೂಡ ಕಮ್ಮಿ ಆಗುತ್ತೆ. ಆದರೆ ಇದು ಕಣ್ಣಿನಲ್ಲಿ ಬೀಳದ ರೀತಿಯಲ್ಲಿ ನೋಡಿಕೊಳ್ಳಬೇಕು. ಹಾಗೆ ಕೆಲವರಿಗೆ ತಲೆಯಲ್ಲಿ ಒಂದೊಂದು ಜಾಗದಲ್ಲಿ ಕೂದಲುಗಳು ಬೆಳೆದಿರುವುದಿಲ್ಲ. ಅಂಥವರು ಸ್ವಲ್ಪ ಸೀತಾಫಲದ ಎಲೆಗಳು ಅದರ ಜೊತೆಗೆ ಉಮ್ಮತ್ತಿ ಎಲೆಗಳನ್ನು ಸೇರಿಸಿ ಎರಡು ಸಮಾನ ಪ್ರಮಾಣದಲ್ಲಿ ತೆಗೆದುಕೊಂಡು ಅದನ್ನು ಪೇಸ್ಟ್ ರೀತಿಯಾಗಿ ತಯಾರಿಸಿಕೊಂಡು ಆ ಪೇಸ್ಟನ್ನು ತಲೆಗೆ ಅಪ್ಲೈ ಮಾಡ್ತಾ ಬನ್ನಿ. ಈ ರೀತಿಯಾಗಿ ಕಂಟಿನ್ಯೂ ಆಗಿ ಒಂದು ವಾರ ಮಾಡ್ತಾ ಬನ್ನಿ, ಒಳ್ಳೆ ರಿಸಲ್ಟನ್ನು ನೀವು ನೋಡಬಹುದು.
ಆದರೆ ಫ್ರೆಂಡ್ಸ್, seethafala ತಿನ್ನುವುದರಿಂದ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಆದರೆ ಈ ಹಣ್ಣನ್ನು ತಿನ್ನುವಾಗ ಕೆಲವೊಂದು ವಿಷಯದಲ್ಲಿ ಜಾಗೃತರಾಗಿರಬೇಕು. ಅವು ಏನೆಂದು ಇವಾಗ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಗರ್ಭಿಣಿ ಸ್ತ್ರೀಯರು ಈ ಹಣ್ಣನ್ನು ಆದಷ್ಟು ಕಡಿಮೆ ಪ್ರಮಾಣದಲ್ಲಿ ತಿನ್ನಬೇಕು. ಏಕೆಂದರೆ ಅಪ್ಪಿತಪ್ಪಿ ಇದರ ಬೀಜಗಳು ನಿಮ್ಮ ಹೊಟ್ಟೆಯಲ್ಲಿ ಹೋದರೆ ಗರ್ಭಸ್ರಾವ ಆಗುವ ಸಾಧ್ಯತೆ ಇರುತ್ತದೆ. ಹಾಗೆ ಈ ಹಣ್ಣನ್ನು ಹೆಚ್ಚಾಗಿ ತಿನ್ನುವುದರಿಂದ ಹೊಟ್ಟೆಯಲ್ಲಿ ಉರಿ, ಹೊಟ್ಟೆ ಉಬ್ಬರದಂಥ ಸಮಸ್ಯೆಗಳು ಕೂಡ ಕಂಡುಬರುತ್ತೆ. ಅಂಥ ಸಮಯದಲ್ಲಿ ಒಂದು ಗ್ಲಾಸ್ನಷ್ಟು ಉಗುರು ಬೆಚ್ಚನೆಯ ನೀರನ್ನು ಕುಡಿದು ಒಂದು ಸಣ್ಣ ಟೀ ಸ್ಪೂನ್ ಅಷ್ಟು ಜೀರಿಗೆ ತಿಂದರೆ ತಕ್ಷಣ ರಿಲೀಫ್ ಅನಿಸುತ್ತೆ. ಇನ್ನು ಡಯಾಬಿಟಿಸ್ನಿಂದ ಬಾಧೆ ಪಡುವವರು ಈ ಹಣ್ಣನ್ನು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ತಗೊಂಡ್ರೇ ಒಳ್ಳೆಯದು. ಯಾಕೆಂದರೆ ಇದು ಸಿಹಿಯಾದಂಥ ಹಣ್ಣು ಆಗಿರುವುದರಿಂದ ಇದನ್ನು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ತಗೊಳ್ಳಿ. ಹಾಗೆ ಕೆಮ್ಮು, ನೆಗಡಿ, ಅಲರ್ಜಿ, ಉಸಿರಾಟದ ತೊಂದರೆಯಿಂದ ಬಾಧೆ ಪಡುವವರು ಕೂಡ ಸೀತಾಫಲವನ್ನು ಹೆಚ್ಚಾಗಿ ತಿನ್ನಬೇಡಿ. ಹಾಗೆ ಸೀತಾಫಲವನ್ನು ನೀವು ಯಾವಾಗಲಾದರೂ ಸರಿ ಖಾಲಿ ಹೊಟ್ಟೆಯಲ್ಲಿ ಮಾತ್ರ ತಿನ್ನಬೇಡಿ. ಊಟವಾದ ನಂತರವೇ ತಿನ್ನಬೇಕು ಅಥವಾ ಊಟದ ಜೊತೆ ತಿನ್ನಬಹುದು. ಈ ಹಣ್ಣನ್ನು ತಿಂದ ನಂತರ ಚೆನ್ನಾಗಿ ನೀರನ್ನು ಕುಡಿಯಿರಿ. ಮತ್ತು ನೋಡಿದ್ರಲ್ಲ ಫ್ರೆಂಡ್ಸ್, ಸೀತಾಫಲವನ್ನು ಹೇಗೆ ತಿನ್ನಬೇಕು, ಇದರಿಂದ ಏನೆಲ್ಲ ಪ್ರಯೋಜನಗಳು ದೊರೆಯುತ್ತವೆ ಅಂತ. ಸೊ ನೀವು ಕೂಡ ಒಂದು ವೇಳೆ seethafala ಹಣ್ಣನ್ನು ತಿನ್ನದೇ ಇದ್ದರೆ ಅಥವಾ ತಿನ್ನೋದನ್ನು ಬಿಟ್ಟಿದ್ದರೆ ಸ್ವಲ್ಪ ಸ್ವಲ್ಪವಾಗಿ ತಿನ್ನಲು ಸ್ಟಾರ್ಟ್ ಮಾಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತದೆ ಅಂತ ಅಂದ್ಕೊಂಡಿದ್ದೀನಿ. ಹೇಗೆ ಅನ್ನಿಸ್ತು ಎಂದು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋದನ್ನು ಮರಿಬೇಡಿ. ಆದಷ್ಟು ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಹೀಗೆ ನನಗೆ ಪ್ರೋತ್ಸಾಹ ಕೊಡ್ತಾಯಿರಿ. ಧನ್ಯವಾದಗಳು.